ಯಾಕಪ್ಪ ಸಾಗರ, ಸಂಕಟದ ಸಂತಾಪನೆಯಲ್ಲೇ ಚಿಕ್ಕವರಂತೆ ಕೂಗುತ್ತಿರುವಲ್ಲ, ಯಾಕಪ್ಪ?
ಅಣ್ಣ, ಇದು ಸಂಕಟದ ಕೂಗಲ್ಲಣ್ಣ, ಇದು ಈ ನಿನ್ನ ತಮ್ಮನ ಸಂತೋಷದ ಕೂಗು.
ಅಂತ ಸಂತೋಷದ ಕೂಗೇನನ್ನ ನಿನ್ನ ಬಾಳಿನಲ್ಲಿ?
ತಂಗಿ ಚಂದ್ರ, ಈ ನಿನ್ನ ಅಣ್ಣನ ಸಂತೋಷವಷ್ಟೇ ಅಲ್ಲಮ್ಮ, ಈ ನಮ್ಮೆಲ್ಲರ ಸಂತೋಷದ ವಿಷಯ.
ತಮ್ಮ ಸಾಗರ, ಎತ್ತ ನೋಡಿದರ ಸುತ್ತಲೂ ಬರೀ ಕತ್ತಲ ಮುಸುಕು ತುಂಬಿರುವ ನಮ್ಮ ಬಾಳಿನಲ್ಲಿ ಅಂತ ಸಂತೋಷದ ವಿಷಯ ಏನಿದೆಯಪ್ಪ?
ಅಣ್ಣ, ಮೊನ್ನೆ ತಂಗಿಯ ಮದುವೆಯ ಬಗ್ಗೆ ನಾನು ನಿಮಗೆ ತಿಳಿಸಿದ ಪ್ರಕಾರ ನನ್ನ ಸ್ನೇಹಿತ ಕಾರ್ತಿಕ ನಾಳೆ ಶ್ರಾವಣ ಸೋಮವಾರ ದಿನ ಕನ್ಯೆಯಾದ ನನ್ನ ತಂಗಿ ಚಂದ್ರನನ್ನು ಹೂವನ್ನಿಟ್ಟು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟುಸಿರೇ ಕಣ್ಣ ಈ ವಿಷಯದಲ್ಲಿ. ಸಕಲ ಗುಣಗಳಲ್ಲಿ ಸಂಪನ್ನನಾದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿಯನ್ನು ಕೊಟ್ಟರೆ ನನ್ನ ತಂಗಿಯ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲಣ್ಣ, ಸಂದೇಹವೇ ಇಲ್ಲ.
ತಮ್ಮ ಸಾಗರ, ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಡಲು ನನ್ನ ಸಂಪೂರ್ಣ ಒಪ್ಪಿಗಿದೆ. ಆದರೆ ನಮ್ಮ ಜಮೀನು ನಮ್ಮ ಕೈ ತಪ್ಪಿ ಹೋಗುತ್ತಿದೆ ಅಲ್ಲೊಂದು ಮನ ಕೊರಗುತ್ತಿದೆಯಪ್ಪ, ಮನ ಕೊರಗುತ್ತಿದೆ.
ಯಾಕಣ್ಣ, ತಂಗಿ ಮದುವೆಯ ಬಗ್ಗೆ ನಮ್ಮ ಜಮೀನೇನಾದರೂ ಈ ತಮ್ಮಂದಿರಿಗೆ ಗೊತ್ತಿಲ್ಲದಂತೆ ಮಾರುತ್ತೀಯನಣ್ಣ? ಒಂದು ವೇಳೆ ಏನಾದರೂ ಮಾರಿದ್ದರೆ ಯಾಕೆ ಮಾರಿದೆಯಣ್ಣ ಎಂದು ಯಾವ ಕಾಲಕ್ಕೂ ಕೇಳುವುದಿಲ್ಲ. ಯಾಕಂದರೆ ಚಿಕ್ಕನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡು, ಚಿಕ್ಕನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡು ತಮ್ಮ ತಂಗಿಯರನ್ನು ನಿನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡಿರುವೆ ಎಂದಾಗ ನಾವು ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಎತ್ತಿ ಬಂದರೂ ಸಾಲದಣ್ಣ, ಸಾಲದು.
ತಮ್ಮ ಸಾಗರ, ನಿಮಗೆಲ್ಲ ಹೇಳದೆ ಕೇಳದೆ ಆಸ್ತಿಯನ್ನು ಮಾರಿ ನಿಮ್ಮೆಲ್ಲರನ್ನು ಬೀದಿ ಪಾಲು ಮಾಡುವಂತ ಮತಿಹೀನನು ನಾನಲ್ಲಪ್ಪ ಈ ನಿಮ್ಮಣ್ಣ ವಸಂತ.
ಅಣ್ಣ, ಆಗ್ಲಿಕ್ಕಾದ್ರೂ ಏನಂತ ಹೇಳಣ್ಣ.
ತಂಗಿ ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಡಬೇಕೆಂಬ ನಮ್ಮ ಮಡ್ಡಿ ಹೊಲದಲ್ಲಿ ಆ ನರಹಂತಕ ಸರ ಫ್ಯಾಕ್ಟರಿ ಕಟ್ಟುತ್ತೇನೆ ಎಂದು ದಿಟ್ಟವಾಗಿ ನುಡಿದಿದ್ದಲ್ಲದೆ ನಿನ್ನೆ ನನ್ನ ಬೆದರಿಸಿ ಹೊಲದಿಂದ ಕತ್ತಿಗೆ ಕೈ ಹಾಕಿ ಹೊರತಳ್ಳಿದ, ನಮ್ಮ ಹೊರತಳ್ಳಿದ.
ಅಣ್ಣ, ಕತ್ತಿಗೆ ಕೈ ಕೊಟ್ಟು ಹೊಲದಿಂದ ಹೊರ ತಳ್ಳಿ ಬೆದರಿಸಿ ಕಳಿಸಿದರೆ ನಮ್ಮ ಹೊಲ ಅವನ ಸೊತ್ತಾಯಿತು ಎಂದು ತಿಳಿದಿರುವನೇ ಆ ನರಹಂತಕ. ನಮ್ಮ ಹೊಲದ ಎಲ್ಲ ಕಾಗದ ಪತ್ರಗಳು ನಮ್ಮ ಹೆಸರಿನಲ್ಲಿರುವಾಗ ನಿನಗೇಕಣ್ಣ ಭಯ? ನಾಳೆನೇ ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸುತ್ತೇನೆ.
ತಮ್ಮ ಸಾಗರ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರ ಮಾಡುವುದು ಬೇಡ. ನಾಳೆ ನಾನೇ ಅವರ ಮನೆಗೆ ಹೋಗಿ ಅದನ್ನೆಲ್ಲ ವಿಚಾರ ಮಾಡ್ತೀನಿ. ಅಲ್ಲಿವರೆಗೆ ಈ ವಿಷಯ ಕಂಡ ಕಂಡ ಬಂಡರ ರುಂಡವನ್ನು ಕಡಿದು ರುಂಡವು ಚೆಂಡಿನಂತೆ ಆಟ ಆಡಲು ಸಿದ್ಧನಾಗಿ ನಿಂತಿರುವ ನನ್ನ ತಮ್ಮ ಶಿವನಿಗೆ ತಿಳಿಸೋದೇ ಬೇಡ.
ಅಣ್ಣ, ತಂಗಿ ಚಂದ್ರ.
ಬಾ ಶಿವ, ಈಗ ಬಂದೆಯಾ?
ಹೌದಣ್ಣ, ಈಗ ಬಂದೆ. ಅಣ್ಣ, ಅದೇನೋ ತಂಗಿ ಅಣ್ಣಂದ್ರಿಬ್ಬರು ಈ ಪ್ರಪಂಚವೇ ತಲಕಾಗದಂತೆ ಮಾತನಾಡುತ್ತಿರುವರಲ್ಲ, ಏನದು?
ಅಣ್ಣ, ಅಂತ ವಿಷಯ ಏನಿಲ್ಲಣ್ಣ, ಹಾಗೆ ಸುಮ್ಮನೆ ಮಾತಾಡ್ತಾ ನಿಂತಿದ್ವಿ ಅಷ್ಟೇ.
ಇಲ್ಲ ತಂಗಿ, ಇಲ್ಲ, ನೀನು ಏನೇ ಹೇಳಿದರೂ ಈ ಶಿವ ನಂಬುವುದಿಲ್ಲ. ಯಾಕೆಂದರೆ ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನ ಅಣ್ಣ ವಸಂತ ಒಂದು ದಿನವಾದರೂ ಈಗ ತಗ್ಗಿಸಿ ನಿಂತವನೇ ಅಲ್ಲ. ಆದರೆ ಈಗ ನನ್ನ ಅಣ್ಣ ನಿಂತಿರುವುದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಬೇಕು. ಏನಣ್ಣ, ಏನಾಯ್ತೆಂದು?
ತಮ್ಮ ಶಿವ, ನಮ್ಮಂತ ಮುತ್ತಜ್ಜರ ಕಾಲದಿಂದಲೂ ಕಾಪಾಡಿಕೊಂಡು ಬಂದ ನಮ್ಮ ಆಸ್ತಿ ನಮ್ಮ ಕೈ ತಪ್ಪಿ ಹೋಗುತ್ತೀಯಪ್ಪ, ನಮ್ಮ ಕೈ ತಪ್ಪಿ ಹೋಗುತ್ತಿದೆ.
ಇದು ಏನಣ್ಣ ನಿನ್ನ ಮಾತು? ಜೋಡುವರಿಗಂತೆ ನಿನ್ನ ತಮ್ಮಂದರು ಜೀವಂತವಾಗಿರುವಾಗ ಯಾವನೋ ಬಂದ ಈ ಶಿವನ ಆಸ್ತಿಗೆ ಕೈ ಹಾಕಿರುವನೆಂದರೆ ಕೆಚ್ಚದೆ ವೀರನಾದ ಈ ಶಿವನಿದ್ದು ಸತ್ತಂತೆ ಅಣ್ಣ, ಈ ಶಿವನಿದ್ದು ಸತ್ತಂತೆ. ಬೇಗ ಹೇಳಣ್ಣ, ನಮ್ಮ ಆಸ್ತಿಗೆ ಕೈ ಹಾಕಿದ ರಾಕ್ಷಸ ಯಾರೆಂದು.
ಸಮಾಧಾನ ತೆಗೆದುಕೊಂಡ, ಸಮಾಧಾನ ತೆಗೆದುಕೊ. ಇದನ್ನು ನಿಧಾನವಾಗಿ ವಿಚಾರಿಸಿದ್ರಾಯ್ತಣ್ಣ.
ಇನ್ನು ಎಲ್ಲಿದೆ ತಂಗಿ ಈ ಶಿವನಿಗೆ ಸಮಾಧಾನ? ಆ ಕಟುಕ ಯಾರೆಂದು ತಿಳಿದುಕೊಂಡು ರಕ್ತ ಕುಡಿಯಲು ಹೊರಗಾದ ಹುಲಿಯಂತ ಪರಿಶುವರ ಬರುತ್ತದೆ ನನ್ನ ಬಿಸಿ ರಕ್ತ. ಅಣ್ಣ, ಅವನು ಯಾರೆಂದು ನಿನಗೆ ಹೇಳದಿದ್ದರೆ ನಿನಗೆ ನನ್ನ ತಂದೆ ಮಾರುತೇಶನ ಆಣೆ ಆದಿತು.
ಶಿವ,
ಮತ್ತೆ ಹೇಳಣ್ಣ, ಹೇಳು ಯಾರು ಆ ಕುಣ್ಣಿ ಎಂದು.
ಬೇರೆ ಯಾರು ಅಲ್ಲಪ್ಪ, ಕೆಟ್ಟ ಕುಲದ ನರಹಂತಕ.
ಅಷ್ಟೇ ಅಲ್ಲ ಅಣ್ಣ, ಅಣ್ಣ ಹೊಲದಲ್ಲಿರುವಾಗ ಅವನ ಕುತ್ತಿಗೆ ಕೈ ಹಾಕಿ ಹೊರ ತಳ್ಳಿದ್ದಾನೆ ಆ ಪಾಪಿ ನರ ಹಂತಕ.
ಲೇ ಮಗನ ರಕ್ತಕ, ನನ್ನ ಅಣ್ಣಂದಿರಾದ ಈ ವಸಂತ ಸಾಗರನ ಹಿಂದೆ ಈ ಸಿಂಹದ ಶಕ್ತಿಯಾಗಿರುವ ಈ ಶಿವನಿರುವನೆಂದು ನೀನು ಲೆಕ್ಕಿಸದೆ ನನ್ನ ಅಣ್ಣನ ನೂಲಿಂದ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿದೆಯಾ ಹೇಡಿಯೇ. ಅಣ್ಣ, ಈಗ ಹೋಗಿ ಅಂತಗನ ರುಂಡ ಕಡಿದು ಅವನ ದೇಹವನ್ನು ಸುಟ್ಟು ಬರುತ್ತೇನೆ.
ಅದನ್ನೆಲ್ಲ ನಾನೇ ವಿಚಾರ ಮಾಡಿ ಸರಿಪಡಿಸುತ್ತೀನಿ. ಅಲ್ಲಿವರೆಗೆ ಸ್ವಲ್ಪ ನೀ ಶಾಂತತೆ ತೆಗೆದುಕೋ.
ಹೇಗೆ ಶಾಂತಿ ತೆಗೆದುಕೊಳ್ಳಣ್ಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಿ? ಈ ಸಮಾಜಕ್ಕೆ ಕೇಡು ಬರುವ ಕೆಟ್ಟ ಶ್ರೀಮಂತ ರಕ್ತ ಕುಡಿಯಲೆಂದು 18 ಎಮ್ಮೆ ಹಾಲು ಕುಡಿಸಿ ದಂಡು ಹುಲಿಗಳ ನಾಯಕನಂತೆ ಬೆಳೆಸಿದ ಈ ಗಂಡು ದೇಹ ಆದರಂತಕ್ಕಂಥ ಸ್ವಾರ್ಥ ಶ್ರೀಮಂತ ರಕ್ತ ಕುಡಿಯಲು ಆತರುತ್ತೀರಿ. ಅಂತ ದುಷ್ಟ ಜೀವ ರಕ್ತ ಈ ಭೂಮಿಯ ಮೇಲೆ ಹರಿಸುವರೆಗೂ ಇಲ್ಲ ಪರಶುವಿಗೆ ನೆಮ್ಮದಿಯೇ ಇಲ್ಲ. ಬಿಟ್ಟು ಬಿಡ ನಾಯಿ, ತಮ್ಮನನ್ನು ತಡೆಯಬೇಡ.
ಶಿವ, ಇದೇ ನಿನ್ನ ಕೊನೆ ನಿರ್ಧಾರವಾದರೆ ಇಂದು ನಿನ್ನ ಪಾಲಿಗೆ ಈ ನಿನ್ನ ಅಣ್ಣ ತಂಗಿ ಸತ್ತರೆಂದು ತಿಳಿದುಕೋ.
ಅಣ್ಣ, ಅಣ್ಣ, ಅಂತ ಕೆಟ್ಟ ಮಾತುಗಳಾಡಿ ಕಟ್ಟಿಯಾಗಿ ಹೇಡನ್ನಾಗಿ ಮಾಡಬೇಡಣ್ಣ ಈ ನಿನ್ನ ತಮ್ಮ ಶಿವನನ್ನು. ಆದರಂತಕ ಮಾಡಿದ ಒಂದನ್ನು ಏಸಿಗುತ್ತೇವೆ ಅನಿಸಿಕೊಂಡರೆ ಅವನ ಕಣ್ಣು ಎಳೆದು ತಿಂಬೆದರೂ ನನ್ನ ಸಿಟ್ಟು ತೀರುವುದಿಲ್ಲ. ಗಂಡು ಗೋಡನಿಸಿಕೊಂಡ ಈ ಶಿವನಾಸ್ಯ ಬುಡಕ್ಕೆ ಕೈ ಹಾಕಲು ಎಷ್ಟು ಗುಂಡಿಗೆಲ್ಲಕ್ಕೂ ಕೊಪ್ಪಿದ ಕುನ್ನಿನ ರಂತಕನಿಗೆ ಅಪ್ಪಣೆ ಕೊಟ್ಟು ಬಿಡಣ್ಣ. ಅರಗಳಿಗೆಯಲ್ಲೇ ಅದರಂತಕನ ದೇಹ ಇಬ್ಬಾಗ ಮಾಡಿ ಅವನ ರುಂಡ ತಂದು ಪಾದಕ್ಕೆ ಅರ್ಪಿಸದಿದ್ದರೆ ನನ್ನ ಹೆಸರು ಸಿಡಿದೆದ್ದ ಶಿವನೇ ಅಲ್ಲವೆಂದು ತಿಳಿ.
ಬಡವನ ಕೋಪ ದವನಿಗೆ ಮೂಲ. ಬಡವರಾದ ನಮಗೆ ಕೋಪ ಸರಿಯಲ್ಲಪ್ಪ. ಶಾಂತಿಯಿಂದ ಕಾರ್ಯ ಸಾಗಿಸೋಣ.
ಶಾಂತಿ ಶಾಂತಿ ಎಂದು ಕೈ ಕಟ್ಟಿಕೊಂಡು ಕುಳಿತರೆ ನಮ್ಮಂತ ಬಡವರನ್ನು ಮೆಟ್ಟಿಸುವಂತರನ್ನ ದರ್ಪದ ಕುನ್ನಿಗಳಾದ ಶ್ರೀಮಂತರು.
ಶಾಂತಿ ಶಾಂತಿ ಎಂದು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡಲಿಲ್ಲವೇ ಆ ನನ್ನ ತಂದೆ ಮಹಾತ್ಮ ಗಾಂಧಿಯವರು?
ಅಣ್ಣ, ಅಂತ ಮಹಾತ್ಮನನ್ನು ಕೊನೆಗೆ ಗುಂಡಿಟ್ಟುಕೊಳ್ಳವೇ ಆ ನರಂತಕನಂತ ಕೆಟ್ಟ ಹುಳಗಳು. ಅಂದಾಗ ಇನ್ನು ಎಲ್ಲಿದೆ ಅಣ್ಣ 21ನೇ ಶತಮಾನದ ಈ ಕಲಿಯುಗದಲ್ಲಿ ಶಾಂತತೆಗೆ ಬೆಲೆ?
ಅಣ್ಣವ ಹೇಳುವ ಮಾತನ್ನು ನೀ ಕೇಳಣ್ಣ. ಅಣ್ಣ ಹೋಗಿ ಸ್ವಲ್ಪ ಮಾತನಾಡಿ ಬರಲಿ. ಅಣ್ಣನ ಮಾತಿಗೆ ಆ ಮೆಚ್ಚಿ ನಡೆದರೆ ಆಮೇಲೆ ನೀನು ಹೋಗಿ ವಿಚಾರಿಸುವಂತೆ. ಅಣ್ಣ, ನೀ ಇದೇ ರೀತಿ ಹಠವನ್ನು ಹಿಡಿದರೆ ಈ ನಿನ್ನ ತಂಗಿ ಮೇಲೆ ಆಣೆ ಆಗಿದೆ ಅಣ್ಣ, ಆಣೆ.
ಆಯ್ತು ತಂಗಿ, ನಮ್ಮಣ್ಣ ಹೇಳುವ ಮಾತಿಗೆ ಆ ನರಂತಕ ಬೆಲೆ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಆ ನರಂತಕನ ದೇಹ ಪೀಸ್ ಪೀಸ್ ಮಾಡಿ ಅವನ ಕರುಳುಗಳನ್ನು ಕಿತ್ತಿ ಕೊರಳಿಗೆ ಹಾರವಾಗ ಹಾಕದಿದ್ದರೆ ನನ್ನ ಹೆಸರು ಶೂರ ಶಿವನೇ ಅಲ್ಲವೆಂದು ತಿಳಿ. ಇದು ನನ್ನ ತಂದೆ ಮಾರುತೇಶ್ವರ ಸಾಕ್ಷಿಯಾಗಿಯೂ ಸತ್ಯ.
ಬನ್ನಿ ಅಣ್ಣ, ಎಲ್ಲರೂ ಸೇರಿ ಒಳಗೆ ಊಟ ಮಾಡುವಿರಂತೆ.
ತಂಗಿ ಚಂದ್ರ, ನಂದು ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಊಟ ಮಾಡ್ತೀನಿ. ನಿನ್ನ ತಮ್ಮಂದಿರನ್ನು ಕರ್ಕೊಂಡು ಊಟ ಮಾಡಮ್ಮ.
ಆಯ್ತಣ್ಣ, ಬನ್ನಿ ಅಣ್ಣ, ಒಳಗೆ ಊಟ ಮಾಡುವಿರಂತೆ.